ವಿನಯ್ ಇದೇಳು ಮೇಲೆ ಸರ್ ನನ್ನ ಕ್ಲಾಸಿಂದ ಹೊರಗಡಿ ಏನೇನು ಮಾಡಿ ಸರ್ ವಾಪಸ್ ಮಾತಾಡಬೇಡ ಇನ್ನೆಂದು ನನ್ನ ಕ್ಲಾಸ್ ಬೇಡ ಗೆಟ್ ಔಟ್ ಏನೇನು ಮಾಡಿದ್ದೆ ಓ ನಾನೇನು ಮಾಡಿದ್ದೆ ಅಭಿ ಸ್ಟ್ಯಾಂಡ್ ಅಪ್ ನಾನು ಮಾಡೋದು ತಪ್ಪ ನೀನು ನಾನು ಮಾಡೋದು ತಪ್ಪ ನೀನು ನಾನು ಮಾಡುತ್ತಪ್ಪ ಹಾಗಾದ್ರೆ ನಾನು ಅವ್ರನ್ನ ಹೊರಗಡೆ ಕಳಿಸಿದಾಗ ಯಾರು ಯಾಕೆ ಮಾತಾಡಿಲ್ಲ ತಪ್ಪು ಅಂತ ಗೊತ್ತಿದ್ರು ನೀವೆಲ್ಲ ಯಾಕೆ ಸುಮ್ಮನೆ ಇದ್ರಿ ನೋಡಿ ಮಕ್ಕಳೇ ಅನ್ಯಾಯ ಆಗ್ತದೆ ಅಂತ ಗೊತ್ತು ಗೊತ್ತಿದ್ದು ಸುಮ್ಮನೆ ಇರೋಲ್ಲ ಮುಂದೊಂದು ದಿನ ನಮಗೆ ಅನ್ಯಾಯ ಆದಾಗ ನಮ್ಮ ಪರವಾಗಿ ಯಾರೋ ಧ್ವನಿ ಮಾಡೋದು ಒಂದು ತಿಳ್ಕೊಳ್ಳಿ ಅನ್ಯಾಯ ಮಾಡದೇ ಇರೋದು ಒಂದು ಸಂಗತಿ ಆದರೆ ಅನ್ಯಾಯ ಆದವ್ರ ಪರವಾಗಿ ನಾವು ಧ್ವನಿ ಮಾಡಬೇಕು ಅಲ್ವಾ ಮಕ್ಕಳೇ ಜೀವನದಲ್ಲಿ ನಾವು ಅನ್ಯಾಯಗಳನ್ನು ಪ್ರಶ್ನೆ ಮಾಡಬೇಕು ದೌರ್ಜನ್ಯಗಳ ವಿರುದ್ಧ ಪ್ರತಿಭಟಿಸ್ಬೇಕು ಅನ್ಯಾಯ ಆದವ್ರ ಪರವಾಗಿ ನಿಲ್ಲಬೇಕು ಆಗಲೇ ನಮ್ಮ ಬದುಕಿಗೆ ಒಂದು ಅರ್ಥ ಬರೋದು ಇದನ್ನೇ ನಮ್ಮ ದೇಶದ ಸಂವಿಧಾನ ಹೇಳಿದೆ ಯಾಕೆ ಯಾಕೆ ಎಲ್ಲ ಎದ್ಬಿಟ್ರಿ